ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆಗಸ್ಟ್ ತಿಂಗಳ ವಿಶೇಷವಾದ ಭವಿಷ್ಯ. ಈ ಒಂದು ಆಗಸ್ಟ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಯಾವೆಲ್ಲ ರೀತಿಯ ಗೋಚಾರ ಫಲಗಳಿದೆ, ಯಾವೆಲ್ಲ ರೀತಿಯ ಶುಭ ಫಲಗಳು ದೊರೆಯುತ್ತದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಬನ್ನಿ, ವೃಶ್ಚಿಕ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಒಳಿತಾಗುತ್ತದೆ ಎಂದು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಶ್ಚಿಕ ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಭಯಂಕರವಾದ ಅದೃಷ್ಟಗಳು ಬರುತ್ತದೆ, ಕಷ್ಟಗಳೆಲ್ಲ ದೂರವಾಗುತ್ತದೆ. ನಿಜವಾಗಿಯೂ ನಿಮಗೆ ಎಲ್ಲ ರೀತಿಯ ತೊಂದರೆಗಳು ದೂರವಾಗಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಎಚ್ಚರಿಕೆಯನ್ನು ತಿಳಿಸಬೇಕಾಗುತ್ತದೆ. ಆ ಒಂದು ಎಚ್ಚರಿಕೆಯನ್ನು ವಹಿಸಿದ್ದೇ ಆದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಸಾಕಷ್ಟು ರೀತಿಯ ಅದ್ಭುತವಾದ ಪರಿವರ್ತನೆಯನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ. ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ಸ್ವಲ್ಪ ಮಟ್ಟಿನ ಎಲ್ಲ ರೀತಿಯ ಅಶುಭ ಫಲಗಳನ್ನು ಪರಿಹಾರ ಮಾಡಿಕೊಳ್ಳಲು ಕೂಡ ಒಂದಿಷ್ಟು ಪರಿಹಾರಗಳು ದೊರೀತಾ ಹೋಗುತ್ತೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಈ ಒಂದು ತಿಂಗಳಲ್ಲಿ ಬಹಳನೇ ಅದ್ಭುತವಾದ ವಿಶೇಷವಾದ ಘಟ್ಟ ಅಂತ ಹೇಳಬಹುದು. ಈ ಒಂದು ಶ್ರಾವಣ ಮಾಸ ಈ ರಾಶಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಭಯಂಕರವಾದ ಅದೃಷ್ಟವನ್ನು ತಂದುಕೊಡುತ್ತದೆ. ಅಷ್ಟೇ ಅಲ್ಲದೆ ನೀವು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ತೀರಾ. ವೃಶ್ಚಿಕ ರಾಶಿಯಲ್ಲಿರುವಂತಹ ಜನರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಅತ್ಯದ್ಭುತವಾದ ಸಮಯವಾಗಿದ್ದು, ನೀವು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ತೀರಾ. ಆಗಸ್ಟ್ ತಿಂಗಳು ನಿಮಗೆ ಒಂದು ಅದ್ಭುತವಾದ ಬಾಗಿಲನ್ನು ತೆರೆಯುವಂತಹ ಸಮಯವಾಗಿದ್ದು, ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಮಟ್ಟದಲ್ಲಿ ದೊಡ್ಡ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಾ. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಈ ರಾಶಿಚಕ್ರ ಜನರಿಗೆ ಇನ್ನು ಮುಂದೆ ಅತ್ಯದ್ಭುತವಾದ ಲಾಭಗಳು, ಅದೃಷ್ಟಗಳು ಬರುತ್ತದೆ. ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತದೆ. ನೀವು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ಳುತ್ತೀರಾ. ಈ ಒಂದು ಸಂದರ್ಭದಲ್ಲಿ ಅಂದರೆ ಆಗಸ್ಟ್ ತಿಂಗಳು ಶ್ರಾವಣ ಮಾಸ ವಿಶೇಷವಾಗಿದ್ದು, ಈ ತಿಂಗಳಲ್ಲಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಕೈ ಹಾಕಿದರೂ ಕೂಡ ಲಾಭಗಳು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸರ್ವ ಸಮಸ್ಯೆಗಳು, ಕಷ್ಟಗಳು ದೂರವಾಗಿ ನೀವು ಅತ್ಯದ್ಭುತವಾದ ಅದೃಷ್ಟವನ್ನು ಕಂಡುಕೊಳ್ಳುತ್ತೀರಾ. ಈ ರಾಶಿ ಚಕ್ರ ಜನರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಬಂಪರ್ ಲಾಟರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಈ ಒಂದು ಶ್ರಾವಣ ಮಾಸ ಅಂದ ಕೂಡಲೇ ಹಬ್ಬಗಳ ಸಾಲು. ಈ ಒಂದು ಹಬ್ಬಗಳಲ್ಲಿ ದೇವಾನುದೇವತೆಗಳ ಆಶೀರ್ವಾದ ನಿಮ್ಮ ಮೇಲಿರೋದ್ರಿಂದ ನೀವು ಎಲ್ಲ ರೀತಿಯ ಕಷ್ಟದಿಂದ ಹೊರಬರುತ್ತೀರಾ. ಕಷ್ಟ ಕಾರ್ಪಣ್ಯಗಳು ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆದುಕೊಳ್ಳುತ್ತವೆ. ಹಣಕಾಸಿನ ಪರಿಸ್ಥಿತಿಗಳು ಬಲಗೊಳ್ಳುತ್ತಾ ಹೋಗುತ್ತದೆ. ನೀವು ಮಾಡುವಂತಹ ಯಾವುದೇ ಒಂದು ಚಿಕ್ಕ ಪುಟ್ಟ ಬಿಸ್ನೆಸ್ ಆಗಿದ್ರೂ ಕೂಡ ಅದರಲ್ಲಿ ಲಾಭವನ್ನು ಪಡ್ಕೊಳ್ಬಹುದು. ಅಷ್ಟೇ ಅಲ್ಲದೆ ನಿಮಗೆ ದೊಡ್ಡ ದೊಡ್ಡ ಕಷ್ಟಗಳು ಎದುರಾದರೂ ಕೂಡ ಅದರಿಂದ ಹೊರಬರುವಂತಹ ಸುಲಭ ದಾರಿಯನ್ನು ಈ ಒಂದು ಸಂದರ್ಭದಲ್ಲಿ ಪಡೆದುಕೊಳ್ತೀರಾ. ಅದ್ಭುತವಾದ ರಹಸ್ಯ ನಿಮ್ಮ ಜೀವನದಲ್ಲಿ ಒಂದು ಅತ್ಯದ್ಭುತವಾದ ಲಾಭಗಳು ವಿಶೇಷವಾಗಿ ಕಂಡುಕೊಳ್ಳಲು ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗಲಿದ್ದು, ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ವಿಚೇ ವಿಶೇಷವಾದಂಥ ಅದ್ಭುತವಾದ ಫಲವನ್ನು ಪಡೆದುಕೊಳ್ತೀರಾ ಅಂತ ಹೇಳಲಾಗುತ್ತದೆ. ಈ ಒಂದು ಶ್ರಾವಣ ಮಾಸದಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಲಾಭವನ್ನು ಪಡ್ಕೊಳ್ತೀರಾ.
ಈ ಒಂದು ತಿಂಗಳಲ್ಲಿ ನೀವು ನಿಮ್ಮನ್ನು ನೀವು ಅರಿತುಕೊಳ್ಳುವುದು ಹೆಚ್ಚಾಗಿರುತ್ತೆ ಮತ್ತು ನಾಲ್ಕು ಜನರ ಸಲಹೆಯನ್ನು ಕೇಳ್ತೀರಾ. ಅಂತಹ ಜನರು ನಿಮಗೆ ಕೆಲವು ಸಮಸ್ಯೆಗಳನ್ನು ಮತ್ತು ತೊಂದರೆಗಳನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಅದು ಸರಿ ಅಥವಾ ತಪ್ಪು ಏನೇ ಇರಲಿ, ಒಂದು ಪದ ಅಥವಾ ಒಂದು ಕಲ್ಪನೆಯ ಮೇಲೆ ನಿಲ್ಲುವುದರಿಂದ ನಿಮ್ಮ ಆರೋಗ್ಯಕ್ಕೆ ಹೆಚ್ಚಿನ ಒಂದು ಹಾನಿಯಾಗಬಹುದು, ತಡೆಯಾಗಬಹುದು. ಆದ್ದರಿಂದ ಯಾಕೆಂದರೆ ನಿಮ್ಮ ಜೀವನವನ್ನು ನೀವೇ ನಿರ್ಧರಿಸಿಕೊಳ್ಳಬೇಕು. ಯಾವುದೇ ಒಂದು ಕಷ್ಟಗಳು ಬರಲಿ, ಸಂಪೂರ್ಣವಾಗಿ ನಿಮ್ಮ ಜೀವನದ ನಿಮ್ಮ ತಿರುವುಗಳನ್ನು ನೀವೇ ಕಂಡುಕೊಳ್ಳಿ. ಯಾವುದೇ ಒಂದು ಉತ್ತರಕ್ಕಾಗಿ ಬೇರೆಯವರನ್ನು ಅವಲಂಬಿಸಬೇಡಿ. ಏಕೆಂದರೆ ಜೀವನದ ನಂತರ ನೀವು ಕೆಳಗೆ ಬೀಳಬೇಕು ಮತ್ತು ಎದ್ದು ನಿಲ್ಲಬೇಕು. ಅದು ನಿಮಗೆ ಅನುಭವವಾದಾಗ ನಾವು ಎರಡನೇ ವ್ಯಕ್ತಿಗೆ ಎರಡನೇ ಬಾರಿಗೆ ಅಂತಹ ತಪ್ಪನ್ನು ಮಾಡುವುದಿಲ್ಲ. ಇದು ತಪ್ಪು ಎಂದು ಯಾರಿಗಾದರೂ ಮೊದಲೇ ಸ್ಪಷ್ಟವಾಗಿ ತಿಳಿದಿದ್ದರೆ ಯಾರೂ ಅದನ್ನು ಮಾಡಲು ಸಾಧ್ಯವಿಲ್ಲ. ಅವರು ಅದನ್ನು ಮಾಡುವುದನ್ನು ನಿಲ್ಲಿಸುತ್ತಾರೆ. ಅದು ಅಷ್ಟು ಕೆಟ್ಟದ್ದಲ್ಲ. ಆದರೆ ಅಂತಹ ತಪ್ಪುಗಳು ಅನುಭವಿಸುತ್ತವೆ ಅಥವಾ ನಮ್ಮ ಜೀವನದಲ್ಲಿ ಸಂಭವಿಸುತ್ತಾ ಇರುತ್ತವೆ ಮತ್ತು ನಮ್ಮ ಅನುಭವಗಳು ನಮಗೆ ಪಾಠವಾಗಿರುತ್ತದೆ. ಅವರು ಸಹ ಯಾವಾಗಲೂ ತಮ್ಮ ಅನುಭವಗಳಿಂದ ಪಾಠವನ್ನು ಕಲಿತಾ ಇರ್ತೀರಾ. ವೃಶ್ಚಿಕ ರಾಶಿಯವರು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ. ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡ್ಕೊಳ್ಳೋಕೆ ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಈ ಒಂದು ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಾಕಷ್ಟು ರೀತಿಯ ಲಾಭ ಹಾಗೂ ಅದೃಷ್ಟಗಳು ದೊರೀತಾ ಹೋಗುತ್ತೆ. ಬಹಳಷ್ಟು ಆರೋಗ್ಯ ತೊಂದರೆಗಳನ್ನು ದೂರ ಮಾಡಿಕೊಂಡು ಈ ಒಂದು ತಿಂಗಳಲ್ಲಿ ನೆಮ್ಮದಿಯಾಗಿರ್ತೀರಾ. ಸಣ್ಣ ಪುಟ್ಟ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಬರಬಹುದು. ಇದರಿಂದಾಗಿ ನಿಮಗೆ ತಲೆನೋವು, ಹೃದಯದ ನೋವು ಅಥವಾ ಆಂತರಿಕ ನಿದ್ರೆಯ ಕೊರತೆ, ಉದ್ವೇಗ ಅಥವಾ ಯಾವುದೋ ಹೆಚ್ಚು ಒತ್ತಡವನ್ನು ಅನುಭವಿಸ್ತಾ ಇರ್ತೀರಾ. ಇದರಿಂದ ನೀವು ಶಾಂತಿಯನ್ನು ಪಡ್ಕೊಳ್ಳೋಕ್ಕೆ ಧ್ಯಾನವನ್ನು, ಯೋಗವನ್ನು ಮಾಡಬೇಕು ಮತ್ತು ಒಳ್ಳೆಯ ಪುಸ್ತಕಗಳನ್ನು ಓದಬೇಕು. ಆರೋಗ್ಯವೇ ಭಾಗ್ಯ. ಅದೇ ರೀತಿಯಾಗಿ ನೀವು ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುವಂತಹ ಕೆಲವೊಂದಿಷ್ಟು ಎಫೆಕ್ಟಿವ್ ರೆಮಿಡಿಗಳನ್ನು ಅನುಭವಿಸುವುದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಶಕ್ತಿ ಮತ್ತು ಧೈರ್ಯ ಹೆಚ್ಚಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ವೃಶ್ಚಿಕ ರಾಶಿಯವರಿಗೆ ಜೀವನದಲ್ಲಿ ಅದೃಷ್ಟವು ನಿಮ್ಮ ಜೀವನದ್ದಾಗಿದ್ದು ನಿಮ್ಮನ್ನು ಮುನ್ನಡೆಸಿದರೆ ನಿಮಗೆ ಯಾವುದೇ ಸಮಸ್ಯೆಗಳಿರುವುದಿಲ್ಲ. ನಿಮ್ಮ ಸಂಗಾತಿಯು ನಿಮಗೆ ಸಂಪೂರ್ಣವಾದ ಬೆಂಬಲವನ್ನು ನೀಡ್ತಾರೆ ಮತ್ತು ಎಲ್ಲ ರೀತಿಯ ಕಷ್ಟದಲ್ಲೂ ನಿಮ್ಮ ಜೊತೆಯಾಗಿ ನಿಲ್ತಾರೆ. ಎಲ್ಲ ರೀತಿಯ ಅಗತ್ಯಗಳಿಗೂ ಕೂಡ ನಿಮ್ಮ ಕೈಲಾದಷ್ಟು ನೀವು ಸಹಾಯವನ್ನು ಮಾಡ್ತೀರಾ, ಅವರು ನಿಮಗೆ ಸಹಾಯವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ನಿಮ್ಮ ಅಗತ್ಯಗಳನ್ನು ಪೂರೈಸಲು ಸಾಧ್ಯವಾಗುತ್ತದೆ. ನಿಮ್ಮ ನಿಜವಾದ ಕೋಟ್ಯಾಧಿಪತಿಗಳು ಯಾರೆಂದರೆ ವೃಶ್ಚಿಕ ರಾಶಿಯವರು. ದೇವರ ಆಶೀರ್ವಾದದಿಂದ ಏನೇ ಆದರೂ ಚಿಂತೆ ಮಾಡುವ ಅಗತ್ಯವಿಲ್ಲ. ಹೆಚ್ಚಿನ ಸಮಯ ನಾವು ಅನೇಕ ಜನರನ್ನು ನೋಡಿದರೆ ಅನೇಕರು ನಮಗಿಂತ ಉತ್ತಮರು ಎಂದು ನಮಗೆ ಕಾಣಿಸುತ್ತದೆ. ಎಂದಿಗೂ ಕೂಡ ಹೋಲಿಕೆ ಮಾಡಬೇಡಿ, ಏಕೆಂದರೆ ನಿಮಗಿಂತ ಕಡಿಮೆ ಇರುವವರ ಬಗ್ಗೆ ಮಾತ್ರ ಯೋಚಿಸಬೇಕು. ಅದರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಬರುವುದಿಲ್ಲ. ಅದೇ ರೀತಿ ದೇವರು ನಮ್ಮಂತೆಯೇ ಕಾಲುಗಳು ಮತ್ತು ತೋಳುಗಳನ್ನು ಕೊಟ್ಟಿದ್ದಾನೆ. ನಾವು ಕೂಡ ಕಷ್ಟಪಟ್ಟು ದುಡಿದು ಧರ್ಮ ಮತ್ತು ಸಂಪತ್ತನ್ನು ಹೊಂದಲು ಸಂತೋಷ ಮತ್ತು ಆಯುಷ್ಯನ ಪಡೆಯಬೇಕು. ಒಬ್ಬ ವ್ಯಕ್ತಿ ಕಾರಿನಲ್ಲಿ ಓಡಾಡುವುದನ್ನು ನಾವು ನೋಡಿ ಅವನ ಬಳಿ ಒಂದು ಕಾರಿದೆ ಎಂದು ಅಸೂಯೆಯನ್ನು ಪಟ್ಟಿಕೊಂಡರೆ, ಆದರೆ ಕನಿಷ್ಠ ಸೈಕಲ್ ಇದ್ದರೆ ಸಾಕು ಎಂದು ಆಗಬೇಕು. ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರು ಹೆಚ್ಚು ಒಂದು ಪರಿಶ್ರಮವನ್ನು ಪಟ್ಟು ಕೆಲಸವನ್ನು ಮಾಡ್ತೀರಾ. ಅದೇ ರೀತಿ ನಿಮ್ಮ ಅತ್ಯಂತ ಕಷ್ಟಕರವಾದ ಸಮಯಗಳನ್ನು ಎದುರಿಸಲು ಶಕ್ತಿ ಈ ಒಂದು ಸಂದರ್ಭದಲ್ಲಿ ದೊರೆಯುತ್ತಾ ಹೋಗುತ್ತೆ. ನಿಜವಾದಂತಹ ತೃಪ್ತಿ ಮತ್ತು ಮನಸ್ಸಿನ ಶಾಂತಿ ನಿಜವಾದ ಆಸ್ತಿ. ಹಾಗಾದರೆ ಅಂತಹ ಆಸ್ತಿ ಹೊಂದಿರುವವರು ನಿಜವಾದ ಕೋಟ್ಯಾಧಿಪತಿಗಳು, ಅಂಥವರೇ ವೃಶ್ಚಿಕ ರಾಶಿಯವರು. ಇತ್ತೀಚಿನ ದಿನಗಳಲ್ಲಿ ಜಗತ್ತು ಹೇಗಿದೆ ಎಂದು ನಿಮಗೆ ತಿಳಿದೇ ಇದೆ. ಅವರು ತಮ್ಮ ಬಳಿ ಹಣವಿದೆ ಎಂದು ಹೇಳುತ್ತಾರೆ, ಆದರೆ ಅವರು ಕೋಟ್ಯಾಧಿಪತಿಗಳನ್ನು ನೋಡಿ ನಮ್ಮ ಬಳಿ ಹಣವಿದೆ ಎಂದು ಹೇಳುತ್ತಾರೆ. ಆದರೆ ಅಂತಹ ಜನರನ್ನು ತುಂಬ ಗೌರವಿಸುತ್ತಾರೆ. ಆದರೆ ಈಗ ಆ ರೀತಿಯಾಗಿ ನಿಜವಾಗಿಯೂ ಇಲ್ಲ. ಆರೋಗ್ಯವನ್ನು ಹೊಂದಿದ್ದವರೇ ಮಾತ್ರ ನಿಜವಾದ ಕೋಟ್ಯಾಧಿಪತಿಗಳು. ಎಲ್ಲವನ್ನ ಪಡೆದುಕೊಳ್ಳುವಂತಹ ಶಕ್ತಿ, ಸಾಮರ್ಥ್ಯ, ಯಶಸ್ಸನ್ನು ಗಳಿಸಿಕೊಳ್ಳುವಂತಹ ನಿಜವಾದ ಬುದ್ಧಿವಂತಿಕೆಯನ್ನು ನಿಮಗೆ ಭಗವಂತ ನೀಡಿರುತ್ತಾನೆ. ಆ ಒಂದು ಬುದ್ಧಿವಂತಿಕೆಯನ್ನು ನೀವು ಉಪಯೋಗಿಸಿಕೊಂಡು ಜೀವನದಲ್ಲಿ ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪುತ್ತೀರಾ. ಎಲ್ಲ ರೀತಿಯ ಕಷ್ಟಗಳು, ಸಮಸ್ಯೆಗಳಿಂದ ಹೊರಬರುತ್ತೀರಾ. ನಿಜವಾಗಿಯೂ ಆರೋಗ್ಯವೇ ಭಾಗ್ಯವೆಂಬ ದೊಡ್ಡದಾದ ಮಾತಿದೆ. ಅದೇ ರೀತಿ ನಿಮ್ಮ ಆರೋಗ್ಯವು ನಿಮ್ಮ ಕೈಯಲ್ಲಿದೆ. ವಿಶೇಷವಾಗಿ ನೀವು ಹೆಚ್ಚಿನ ಒಂದು ಪ್ರಯೋಜನವನ್ನು ಈ ಸಂದರ್ಭದಲ್ಲಿ ಪಡೆದುಕೊಳ್ತೀರಾ. ಎಲ್ಲ ರೀತಿಯ ಸಮಸ್ಯೆಗಳು, ಕಷ್ಟಗಳಿಂದ ಹೊರಗೆ ಬರ್ತೀರಾ. ಈ ಸಂದರ್ಭ ನಿಮಗೆ ಅತ್ಯದ್ಭುತ ಲಾಭವನ್ನು ತಂದುಕೊಡುತ್ತದೆ. ಈ ಒಂದು ಆಗಸ್ಟ್ ತಿಂಗಳ ಶ್ರಾವಣ ಮಾಸದಲ್ಲಿ ನೀವು ಕಂಡ ಕನಸನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳಬಹುದು. ಇಷ್ಟೆಲ್ಲ ಅದೃಷ್ಟವನ್ನು ವೃಶ್ಚಿಕ ರಾಶಿಯವರು ಈ ತಿಂಗಳು ಪೂರ್ತಿ ಪಡೆದುಕೊಂಡು ನೆಮ್ಮದಿಯಾಗಿ ಜೀವನವನ್ನು ನಡೆಸಬಹುದಾಗಿದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.